ಕಳಿಸಿದ್ರಲ್ಲ ಮಹಿಂದ್ರಾ ಜೈಲನ್ ಅದು?
ಹೌದು ಸರ್.
ಜೈಲೋದಲ್ಲಿ ಯಾವ್ದು ಬರುತ್ತೆ?
H9.
H9.
ಹ್ಞೂ.
ಓಕೆ, ಮಾಡಲ್ ಯಾವ್ದು ಸರ್ ಅದು?
2013 ಸರ್.
ಡೀಸೆಲಾ?
ಹಾಂ, ಡೀಸೆಲು.
ಓಕೆ, 2013. ಓನರ್ ಎಷ್ಟಾಗಿದ್ದಾರೆ?
Second ಓನರ್ ಸರ್ ಇವಾಗ.
ಓಕೆ, ಎಷ್ಟು ಹೊಡಿ ಸರ್ ಗಾಡಿ?
87,000 ಓಡಿದೆ ಸರ್.
ಬರೀ 87?
ಹಾಂ, ಹೌದು ಸರ್.
ಓಕೆ, ಟೈರ್ ಹೆಂಗಿದೆ ಮುಂದೆ ಹಿಂದೆ?
ನಾಲ್ಕು ಟೈರು ಹೊಸ ಟೈರ್ ಹಾಕಿ ನಿಲ್ಲಿಸಿದ್ದೀವಿ ಸರ್.
ಹ್ಞೂ, ಸ್ಟೆಪ್ನಿ ಐತಾ?
ಹಾಂ, ಸ್ಟೆಪ್ನಿ ಐತೆ ಸರ್.
ಓಕೆ, FC insurance ಎಲ್ಲ ಮುಟ್ಟಿದ್ದಾವೆ ಸರ್?
2028ರ ತನಕ ಐತೆ ಸರ್.
FC?
ಹಾಂ.
ಇನ್ಸೂರೆನ್ಸು?
ಇನ್ಸೂರೆನ್ಸು ಅಕ್ಟೋಬರ್ ತನಕ ಐತೆ ಸರ್.
ಇಬ್ಬರ ಅಟ್ಟೋವರೆಗೂ?
ಹಾಂ.
ಓಕೆ, ಇದು 7+1?
ಹಾಂ, 8 ಸೀಟರ್ ಸರ್.
ಓಕೆ, ಸೀಟೆಲ್ಲ ಚೆನ್ನಾಗಿದಾವೆ ಸರ್ ಗಾಡೀಲಿ?
ಎಲ್ಲ ಚೆನ್ನಾಗಿದೆ ಸರ್, ಹೊಸ seat cover.
AC, power Steering, power window ಎಲ್ಲ ವರ್ಕಿಂಗ್ ಇದಾವೆ?
ಹಾಂ, ಎಲ್ಲ ವರ್ಕಿಂಗ್ ಇದೆ ಸರ್.
ಓಕೆ, ಗಾಡಿ ಟಚಪ್ಪು ರಿಪೇಂಟು ಆ ಥರ ಏನಾಗಿಲ್ಲ?
ಏನೂ ಆಗಿಲ್ಲ ಸರ್, ಕಂಪನಿ ಪೇಂಟು.
ಹಾಂ, ಒಟ್ಟು ಅಂದರೆ ಏನು ಡೆಂಟ್ ಆಗಿರೋದು ಆ ಥರ, ಆಕ್ಸಿಡೆಂಟ್ ಆಗಿರೋದು ಆ ಥರ ಏನಿಲ್ಲ?
ಏನಿಲ್ಲ ಸರ್, ಸ್ಕ್ರ್ಯಾಚ್ ಇದೆ, ಒಂದು ಸ್ವಲ್ಪ ಸ್ಕ್ರ್ಯಾಚ್ ಇದೆ ಅಷ್ಟೇ ಸರ್. ಮಿಕ್ಕಿದ್ದು ಏನು ಆಕ್ಸಿಡೆಂಟು ಡೆಂಟ್ ಏನಿಲ್ಲ.
ಹ್ಞೂ, Okay, engine condition sir?
Good condition ಇದೆ ಸರ್.
ತೊಗೊಳೋರಿಗೆ ಏನು ಖರ್ಚಿಲ್ಲ?
ಏನು ಖರ್ಚಿಲ್ಲ ಸರ್.
ಏನು ಟಿಂಕರಿಂಗ್ ಕೆಲಸ ಆ ಥರ ಏನಾದರೂ?
ಅದೆಲ್ಲ ಏನಿಲ್ಲ ಸರ್.
ಓಕೆ, ತಗೊಂಡು ಆರಾಮ ಓಡಿಸ್ಕೊಂಬ ಡೀಸೆಲ್ ಹಾಕ್ಸಿ.
ಹಾಂ, ಹೌದು ಸರ್.
ಎಷ್ಟು ಮೈಲೇಜ್ ಬರುತ್ತೆ ಸರ್ ಗಾಡಿ?
14ರಿಂದ 18 ಕೊಡುತ್ತೆ ಸರ್.
14ರಿಂದ 18?
ಹಾಂ, ಹೈವೇಲಿ 18 ಪಕ್ಕ.
ಹಾಂ ಹಾಂ, ಒಂದು ಆವ್ರೇಜ್ 15 ಅಂತೂ ಬರುತ್ತೆ.
ಹಾಂ ಸರ್.
ಓಕೆ ಓಕೆ, ಈಗ ಗಾಡಿ ಇರೋದೆಲ್ಲಿದು?
ಇದು chamarajanagar ಜಿಲ್ಲೆ ಹನೂರು ಸರ್.
ಎಷ್ಟು ದೂರ chamarajanagar ನಗರದಿಂದ?
ನಗರದಿಂದ 100 ಕಿಲೋಮೀಟ್ರ್ ಇದೆ ಸರ್. ಮೈಸೂರಿಂದ 120 ಕಿಲೋಮೀಟ್ರು.
100. ಹಾಂ ಹಾಂ ಹಾಂ, ಓಕೆ, ಗಾಡಿ ಒರಿಜಿನಲ್ ಇದೆ ಡಾಕ್ಯುಮೆಂಟ್ಸ್ ಎಲ್ಲ?
ಹಾಂ, ಎಲ್ಲ ಒರಿಜಿನಲ್ ಕೈಯಲ್ಲೇ ಐತೆ ಸರ್.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಿಲ್ಲ?
ಏನಿಲ್ಲ ಸರ್.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
4.5 ಹೇಳ್ತಿದ್ದೀವಿ, ಬಂದು ಗಾಡಿ ನೋಡಿ ಮಾತಾಡ್ಬೋದು, ನೆಗೋಷಿಯಬಲ್ ಆಗುತ್ತೆ.
4.5 ಲಕ್ಷ?
ಹಾಂ, ಹೌದು ಸರ್.
ಬಂದಾಗ ಇನ್ನೂ ಕಡಿಮೆ ಮಾಡ್ತೀರಾ?
ಹಾಂ, ಮಾಡ್ತೀವಿ ಸರ್. ಗಾಡಿ ನೋಡಿ ಅವ್ರಿಗೆ ಇಷ್ಟ ಆದರೆ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ, ಓಕೆ, ಅಲ್ಲಿ ಫೋನಲ್ಲಿ ಮಾತಾಡೋಕ್ಕಿಂತ ಫಸ್ಟ್ ಬಂದು ಡೈರೆಕ್ಟಾಗಿ ನೋಡಿರಿ ಅಂತ ಹೇಳ್ತಿದ್ದೀರಾ?
ಹಾಂ, ಹೌದು ಸರ್, ಗಾಡಿ ನೋಡಿಬಿಟ್ಟು ಮಾತಾಡಬೇಕು ರೇಟು.
ಹೌದೌದು.
ಹ್ಞೂ.
ಓಕೆ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿಲ್ಲ?
ಹಾಂ, ಇದೇ ಹಾಕಿ ಸರ್.
ಸರಿ ಸರ್, ಆಯಿತು.
ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ವೀಕ್ಷಕರೇ, ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ, ನಾವು ಕೂಡ ರಿಸೀವ್ ಮಾಡಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ವೀಕ್ಷಕರೇ, ನಿಮಗೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರು ವೀಡಿಯೋ ಕೆಳಗಡೆ ಹಾಕಿರ್ತೀವಿ ಟೈಟಲಲ್ಲಿ, ನೀವು ಡೈರೆಕ್ಟಾಗಿ ಅವ್ರಿಗೆ ಫೋನ್ ಮಾಡ್ಕೊಳ್ಳಿ. ಈ ನಂಬರ್ಗೆ ಯಾರೂ ಕಾಲ್ ಮಾಡೋಕೆ ಹೋಗಬೇಡಿ. ಅಕಸ್ಮಾತ್ ಅಲ್ಲಿ ಏನಾದರೂ ಟೈಟಲಲ್ಲಿ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಗಾಡಿ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ಸರಿಯಾಗಿ ನೋಡಿ, ನಂಬರ್ ಇದ್ದರೆ ಮಾತ್ರ ಕಾಲ್ ಮಾಡ್ಕೊಳ್ಳಿ. ಈ ನಂಬರ್ ಏನಕ್ಕೆ ಹಾಕಿದೀವಿ ಅಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಸೆಂಡ್ ಮಾಡಿದ್ಮೇಲೆ ನೀವೇನು ಕಾಲ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ನೀವು ಇನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ಇದೇ ಥರ ಯಾವ್ದಾದ್ರು ಗಾಡಿ ನಾವು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಡೋದನ್ನು ಸಹ ಮರಿಬೇಡಿ. ಮತ್ತು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ.